ಪುರಸಭೆಯಿಂದ ನಗರಸಭೆಯಾಗಿ ಮೇಲ್ದರ್ಜೆಗೆ ಹೊಂದಿದ ಹಿನ್ನೆಲೆ ಅಧಿಕಾರಿಗಳಿಂದ ಶಾಸಕ ಅಶೋಕ್ ಪಟ್ಟಣ್ ಅವರಿಗೆ ಸನ್ಮಾನ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ವಿಧಾನಸಭೆಯ ಮುಖ್ಯ ಸಚೇತಕ ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ್ ಅವರ ವಿಶೇಷ ಪ್ರಯತ್ನದಿಂದ ರಾಮದುರ್ಗ ಪುರಸಭೆ ನಗರಸಭೆಯಾಗಿ ಮೇಲ್ದರ್ಜೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ರಾಮದುರ್ಗ ಪುರಸಭೆಯಿಂದ ನಗರಸಭೆಯಾಗಿ ಮೇಲ್ದರ್ಜೆಗೆ ಹೊಂದಿದ ಹಿನ್ನೆಲೆ ಪುರಸಭೆ ಅಧಿಕಾರಿಗಳಿಂದ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರಿಂದ ಶಾಸಕ ಅಶೋಕ್ ಪಟ್ಟಣ್ ಅವರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಸನ್ಮಾನ ಸ್ವೀಕರಿಸಿದ ಶಾಸಕ ಅಶೋಕ್ ಪಟ್ಟಣ್ ಅವರು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. Bureau report, R news Kannada.
ಪುರಸಭೆಯಿಂದ ನಗರಸಭೆಗೆ ಆಗಿದೆ. ಇದರಿಂದ ಸಾರ್ವಜನಿಕವಾಗಿ ಲಾಭ ಏನಿದೆ?
ಲಾಭ ಏನಂದರೆ, ನಗರಸಭೆಯಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಟ್ ಜಾಸ್ತಿ ಬರುತ್ತೆ, ಅಭಿವೃದ್ಧಿ ಜಾಸ್ತಿ ಮಾಡೋದು, ರಸ್ತೆಗಳಾಗಲಿ ಗಟಾರಗಳಾಗಲಿ ಎಲ್ಲ ರೀತಿಯೂ ಎಲ್ಲ ಅಭಿವೃದ್ಧಿ ಮಾಡಿ ಹೊಸ ಮಾಡ್ರನೈಸ್ ಮಾಡ್ಬೋದು. ಅದರಿಂದ ಹಣಕಾಸು ಜಾಸ್ತಿ ಬರುತ್ತೆ ಮತ್ತು ಸ್ಟಾಫ್ ಕೂಡ ಡಬಲ್ ಆಗ್ತದೆ. ಸುಮಾರು ಒಂದು ಐವತ್ತರವತ್ತು ಜನ ಮೇಲೆ ಸ್ಟಾಫ್ ಬರ್ತಾರೆ, ವರ್ಕರ್ಸ್ ಎಲ್ಲ ಅಧಿಕಾರಿಗಳು ವೃಂದನೂ ಜಾಸ್ತಿ ಆಗ್ತದೆ, ಅಭಿವೃದ್ಧಿನೂ ಜಾಸ್ತಿ ಆಗುತ್ತೆ ಅಂತೇಳಿ ನಾವು ನಗರಸಭೆ ಮಾಡ್ತೀವಿ. ಅದು ಗೈಡ್ಲೈನ್ಸ್ ಇದೆ, ನಲ್ವತ್ತು ಸಾವಿರ ಮೇಲೆ ಐವತ್ತು ಸಾವಿರ ಮೇಲೆ ಇದ್ದರೆ ನಗರಸಭೆ ಮಾಡ್ಕೊತಿದೆ.
ಸಾರ್ವಜನಿಕವಾಗಿ
ಹೋದ ವರ್ಷ ಅಷ್ಟಾಗಿರಲಿಲ್ಲ, ಇವಾಗೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ನಾ ಒಂದು ಐದು ಐದು ಸಾವಿರ ಒಂದೊಂದು ಸಾವಿರ ಎರಡು ಸಾವಿರ ಜಾಸ್ತಿನೇ ಆಗಿದೆ. ಆ ರೀತಿ ನಾನು ನೋಡಿಕೊಂಡು ಗೌರ್ಮೆಂಟ್ಗೆ ಹೇಳಿ ನಾನು ನಗರಸಭೆ ಮಾಡ್ತೀನಿ.
ಸಾರ್ವಜನಿಕವಾಗಿ ಹೊರೆ ಬೀಳಲ್ಲ ಸರ್.
ಹೊರೆ ಬೀಳಲ್ಲ, ಸಾರ್ವಜನಿಕ ಹೊರೆ ಬೀಳಲ್ಲ. ಎಲ್ಲ ಸರ್ಕಾರದವರು ಎಲ್ಲ ಪುರಸಭೆಗೆ ನಗರಸಭೆಗೆ ಏನೇನು ರೊಕ್ಕ ಕೊಡ್ತಾರೋ, ಪುರಸಭೆಗೆ ಒಂದು ಹತ್ತು ಲಕ್ಷ ಕೊಟ್ಟರೆ ನಗರಸಭೆಗೆ ಇಪ್ಪತ್ತೈದು ಲಕ್ಷ ಕೊಡ್ತಾರೆ. ಆ ಥರ ಜಾಸ್ತಿ ದುಡ್ಡು ಬರುತ್ತೆ. ಹಾಗಾಗಿ ಅದು ಅಭಿವೃದ್ಧಿ ಜಾಸ್ತಿ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಆ ದೃಷ್ಟಿಯಿಂದ ಮಾಡ್ತೀವಿ.